ಬೆಳಗಾವಿಯ ಐತಿಹಾಸಿಕ ಪ್ರವಾಸಿ ತಾಣಗಳ ಬಗ್ಗೆ ಪ್ರವಾಸೋದ್ಯಮ ಇಲಾಖೆಯ ವೆಬ್ಸೈಟ್ನಲ್ಲಿ ಲಭ್ಯವಿದೆ ಎಂದು ಪತ್ರಿಕೋದ್ಯಮ ಇಲಾಖೆಯ ಜಂಟಿ ನಿರ್ದೇಶಕಿ ಸೌಮ್ಯಾ ಬಾಪಟ್ ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಹಿಡನ್ ಜೆಮ್ಸ್ ಅಂತ ಒಂದು ಮಾಡ್ತಾ ಇದ್ದೀವಿ.
ಹಾಂ,
ಹಿಡನ್ ಜೆಮ್ಸ್ ಅಂತ ಮಾಡ್ಬಿಟ್ಟು ಅದರಲ್ಲಿ ಆಲ್ಮೋಸ್ಟ್ ಬಾರ್ಡರ್ ಅಲ್ಲಿ ಇರುತ್ತೆ, ಕರ್ನಾಟಕ ಮಹಾರಾಷ್ಟ್ರ ಇಲ್ಲ ಗೋವಾ ಮತ್ತೆ ಕರ್ನಾಟಕ ಬಾರ್ಡರ್ ಇರುತ್ತೆ. ಅದನ್ನು ಕೂಡ ನಮ್ಮವ್ರು ಹೆಂಗ್ ವಿಸಿಟ್ ಮಾಡ್ಬೋದು, ವೆದರ್ ಕರ್ನಾಟಕಕ್ಕೆ ಸೇರುತ್ತೋ ಅವ್ರಿಗೆ ಸೇರುತ್ತೋ, ಇದ್ರ ಡೀಟೇಲ್ಸ್ ಕೂಡ ಕೊಡ್ತೀವಿ. ಮುಂಬರುವ ದಿನಗಳಲ್ಲಿ ಗೋವಾ ಮತ್ತೆ ಮಹಾರಾಷ್ಟ್ರ ಟೂರಿಸಂ ವೆಬ್ಸೈಟ್ ಅವ್ರ ಜೊತೆನೂ ಮಾತಾಡ್ಕೊಂಡು ಇಲ್ಲಿಂದ ಫರ್ದರ್ ಹೇಗೆ ಪ್ಲಾನ್ ಮಾಡ್ಬೋದು. ಇಲ್ಲಿ ಬಂದವರು ಫಸ್ಟ್ ಬೆಳಗಾಮಲ್ಲಿ ಒಂದು ನಾಲ್ಕರಿಂದ ಐದು ದಿವಸ ಸ್ಪೆಂಡ್ ಮಾಡಿ ಗೋವಾ ಅಥವಾ ಮಹಾರಾಷ್ಟ್ರಕ್ಕೆ ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ. ಮೇನ್ ಇಲ್ಲಿ ಬಂದವರು ಯೂಸ್ ಇಲ್ಲಿದೆಲ್ಲ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಿ ಅಲ್ಲಿಗೆ ಹೋಗ್ಬೇಕು ಅಂತ. ಸೊ ಅದನ್ನು ಕೂಡ ಇಲ್ಲಿ ಡೀಟೇಲ್ಸ್ ಕೊಡ್ತೀವಿ.
ಮೇಜರ್ ಅದರಲ್ಲಿ ದೂದ್ ಸಾಗರ್ ಇದೆ, ಅದು ಅಲ್ಲಿಯವರು ಟ್ರಬಲ್ ಮಾಡ್ತಾರೆ, ಇಲ್ಲಿಯವರು ಟ್ರಬಲ್ ಮಾಡ್ತಾರೆ.
ಏ, ಬೆಳಗಾವಿ
ಹೋಗ್ಲಿಕ್ಕೆ ಜನ ಹೆಂಗೆ ಹೋಗ್ಬೇಕು ಅನ್ನೋದು ಮಾಹಿತಿ ಇಲ್ಲ ಇಲ್ಲಿ.
ಆ ದೂದ್ ಸಾಗರ್ ನಮ್ಗೆ ಸೇರಲ್ಲ, ಹಾಗಾಗಿ ನಾವು ಅದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡ್ತೀವಿ ಯಾವ
ಅದೇ
ಈಗ ಆಯ್ತು ಮೇಡಮ್, ಮಳೆಗಾಲದಲ್ಲಿ ಇಷ್ಟೆಲ್ಲ ಫಾಲ್ಸ್ ಇದಾವೆ, ಆದ್ರೂ ಕೂಡ ನೀವು ಭದ್ರತೆ ಸಿಬ್ಬಂದಿ ನಿಯೋಜನೆ ಮಾಡಿ ಪ್ರವಾಸಿಗರಿಗೆ ಅವಕಾಶನ ಕೊಡಲ್ಲ, ಎಲ್ಲಾ ಬ್ಲಾಕ್ ಬಂದ್ ಮಾಡಿಬಿಡ್ತಾರೆ.
ರೀತಿ. ಹೌದು, ಮಾಡ್ತಾರೆ, ಹೌದು.
ಬಂದ್ ಮಾಡಿರ್ತಾರೆ.
ಅದಕ್ಕೆ ಫಸ್ಟ್ ನಾವಿವಾಗ ಬೇಸಿಕ್ ಅಲ್ಲಿ ಏನು ಸೆಕ್ಯೂರಿಟಿ ವೈಸು ಮತ್ತೆ ಬೇಸಿಕ್ ಕಮ್ಯುನಿಟೀಸ್ ಏನು ಕೊಡಬೇಕು ಅದಕ್ಕೊಂದು ಪ್ರಪೋಸಲ್ನ ಕೊಟ್ಟಿದ್ದೀವಿ. ಪ್ಲಸ್ ಫಾರೆಸ್ಟ್ ಅವ್ರ ಜೊತೆನೂ ಮಾತಾಡಿದೀವಿ. ನಮ್ಮ secretary madam last time session ಟೈಮಿಗೆ ಬಂದಾಗ ಅವ್ರ ಜೊತೆನೂ ಒಂದು ಮೀಟಿಂಗ್ ಮಾಡಿ ಅವರು ಕೂಡ ಒಪ್ಕೊಂಡಿದ್ದಾರೆ. ಈ ಜಂಗಲ್ ಸಫಾರಿ ಏನೀಗ ಓಪನ್ ಆಗಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಭೀಮ್ಗಡಲ್ಲಿ, ಅದ್ರ ಜೊತೆಗೆ ಅಲ್ಲೇ ನಿಯರ್ ಬೈ ವಾಟರ್ ಫಾಲ್ಸ್ ಎಲ್ಲ ಒಂದು ಟ್ರೆಕಿಂಗ್ ಟ್ರಯಲ್ ತರ ಮಾಡಿಬಿಟ್ಟು ಎಲ್ಲ ವಾಟರ್ ಫಾಲ್ಸಿಗೂ ಹೋಗೋ ರೀತಿ ಜಂಗಲ್ ಒಳಗಡೆಯಿಂದನೇ ವಿತ್ ಪರ್ಮಿಷನ್, ಫಾರೆಸ್ಟ್ ಪರ್ಮಿಷನ್ ಮಾಡಿ ಮಾಡಬೇಕು ಅಂತ ಓರಲ್ಲಿ ಅವರು ಒಪ್ಕೊಂಡಿದ್ದಾರೆ. ಅವ್ರ ಕಡೆಯಿಂದ ನಮಗೆ ಅಕ್ಸೆಪ್ಟೆನ್ಸ್ ಬಂದ್ರೆ ನಾವು will move.
Madam, Yellamma ಗುಡ್ಡದಲ್ಲಿ ಆ ರೋಪ್ವೇ ಏನು, ಯಾವ ಥರ ಯೂಸ್ ಮಾಡ್ಬೋದು ನಿಮ್ಮ ಪ್ರಾಜೆಕ್ಟ್?
ರೋಪ್ವೇದು ಜಸ್ಟ್ ಮೇಲಿಂದ ಕೆಳಗಡೆ ಈ ಏನಂತೀರ ಅದು ಎಂಟ್ರಿ ಆಗುವಾಗ ಜೋಗುಳ್ ಬಾವಿ, ಜೋಗುಳ್ ಬಾವಿವರೆಗೆ ಅಲ್ಲಿಂದ ಈ ಕಡೆ ಮೇಲೆ ಮಾಡಬೇಕು ಅಂತ ಇರೋದು. ಇನ್ನು ಟೆಂಡರ್ ಪ್ರೊಸೆಸ್ ಅಲ್ಲಿ ಇದೆ ಅದು. ಯಾರು ಅಂದ್ರೆ ಪಿ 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 ಮಾಡೆಲ್ ಅಲ್ಲಿ ಮಾಡಬೇಕು ಅಂತ, not funded by the government.
plan Plan ಯಾರು ಮಾಡ್ತಾ ಇದ್ದಾರೆ ಮೇಡಮ್?
ಅದನ್ನು ಕರೆದಿದ್ದೀವಿ, ಕರೆದಿದ್ದೀವಿ ಕನ್ಸಲ್ಟೆಂಟ್ ಫೈನಲೈಸ್ ಆಗ್ಲಿಕ್ಕೆ ಕರೆದಿದ್ದೀವಿ.
ಕನ್ಸಲ್ಟೆಂಟ್ ಕೊಟ್ಟೆ.
ಅದು ಫೈನಲೈಸ್ ಆದ್ರೆ then ಯಾರು ಸೆಲೆಕ್ಟ್ ಆಗ್ತಾರೆ ಅವ್ರು ಮಾಡ್ತಾರೆ. ಮತ್ತೆ ಈ ವರ್ಷದ ಬ್ರೋಷರ್ ಕೂಡ ಸಿಂಪಲ್ ಆಗಿ ಒಂದು ಹ್ಯಾಂಡ್ ಬುಕ್ ಅನ್ನು ಕೂಡ ರಿಲೀಸ್ ಮಾಡಿದೀವಿ ನಮ್ಮ ಬೆಳಗಾಂ ಟೂರಿಸಂ ಡಿಪಾರ್ಟ್ಮೆಂಟ್. ಇದರಲ್ಲೂ ಕೂಡ ಸಂಕ್ಷಿಪ್ತವಾಗಿ ಎಲ್ಲ ಪ್ಲೇಸಸ್ ಬಗ್ಗೆ ಮಾಹಿತಿ ಇದೆ.
ಬೆಳಗಾವಿ ಜಿಲ್ಲೆಯಲ್ಲಿರುವ ಜಲಪಾತ, ಐತಿಹಾಸಿಕ ಪ್ರವಾಸಿ ತಾಣಗಳ ಮಾಹಿತಿಯನ್ನ ನಮ್ಮ ವೆಬ್ಸೈಟ್ನಲ್ಲಿ ಹಾಕಲಾಗಿದೆ. ಇದರ ಬಗ್ಗೆ ಹೆಚ್ಚು ಜಾಗೃತಿ ಮೂಡಿಸಲಾಗುವುದು ಎಂದರು. Vinod Kolkar, K M M Kannada news, Belagavi.